ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನಿದ್ದೆಯಲ್ಲಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ. ಸರ್ಕಾರ ಅಲ್ಪಸಂಖ್ಯಾತ ಮುಸ್ಲಿಮರ ತುಷ್ಟೀಕರಣಕ್ಕೆ ಸೀಮಿತವಾಗಿ ರಾಜ್ಯದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದೆ. ಅದನ್ನು ಖಂಡಿಸಿ ಇವತ್ತಿನ ಈ ಹೋರಾಟದ ನಾಯಕತ್ವವನ್ನು ವಹಿಸಿದಂಥ ಜಿಲ್ಲೆಯ ಅಧ್ಯಕ್ಷರಾದಂಥ ಗುರುಲಿಂಗಪ್ಪ ಅಂಗಡಿಯವರು, ಆತ್ಮೀಯ ಸ್ನೇಹಿತರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಅರುಣಣ್ಣವರು, ಸುರೇಶ್ ಬಿರಾದರ್ ಅವರು, ಹಾಗೆ ಪಕ್ಷದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ಇವತ್ತು ಈ ಒಂದು ಹೋರಾಟ ಸಾಂಕೇತಿಕವಾದಂಥ ಹೋರಾಟ ಐತಿ. ಕಾಂಗ್ರೆಸ್ ಸರ್ಕಾರ ಈ ತುಷ್ಟೀಕರಣ ನೀತಿ ಬಿಡದೇ ಇದ್ದರೆ ರಸ್ತೆಗಿಳಿದು ಜನಾಂದೋಲನ ಮಾಡಿ ಈ ಸರ್ಕಾರವನ್ನು ಕಿತ್ತು ಒಗಿಬೇಕಾಗ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ.
ಇವತ್ತು ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತರಿಗೆ ಗುತ್ತಿಗೆಯಲ್ಲಿ 4% ಕೊಡ್ತಕ್ಕಂಥ ಕಾನೂನು ಬಾಹಿರ ಇರ್ಬೋದು.
ಹ್ಞೂ
ಅದೇ ರೀತಿ ಇವತ್ತು ಹನಿ ಟ್ರ್ಯಾಪ್ ವಿಷಯದ ಬಗ್ಗೆ ಚರ್ಚೆ ಮಾಡ್ತಕ್ಕ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಶಾಸಕರನ್ನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ವಿರುದ್ಧ ಇವತ್ತು ನಾವು ಹೋರಾಟಕ್ಕೆ ಬಿಜಾಪುರದಲ್ಲಿ ಇಳಿದಿದ್ದೆವು. ಇದು ರಾಜ್ಯಾದ್ಯಂತ ಅದ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಹೋರಾಟನೇ ಒಂದು ಕೆಲಸ ಆಗೈತಿ. ಯಾವ ಜನಾಂಗನೂ ಖುಷಿಯಾಗಿಲ್ಲ, ರೈತವರ ವರ್ಗ ಖುಷಿ ಇಲ್ಲ, ಕಾರ್ಮಿಕ ವರ್ಗ ಖುಷಿ ಇಲ್ಲ, ಇವತ್ತು ಗುತ್ತಿಗೆದಾರ ಖುಷಿ ಇಲ್ಲ. ಎಲ್ಲರಿಗೆ ಅನ್ಯಾಯವನ್ನು ಮಾಡ್ತಾ ಇವತ್ತು ಕಾಂಗ್ರೆಸ್ ಸರ್ಕಾರ ಕೆಟ್ಟ ನೀತಿಯಿಂದ ನಡೀತಾ ಇದೆ. ಅದರ ವಿರುದ್ಧ ಇವತ್ತು ಹೋರಾಟ ಹಮ್ಮಿಕೊಂಡು
ಸರ್, ಸಿಡಿ ಪ್ರಕರಣ ಇದಕ್ಕೆ ಕಡಿವಾಣ ಇಲ್ಲ ಸರ್. ಯಾಕೆ ಇದು ಈ ಪ್ರಕರಣ ಜಾಸ್ತಿ ಆಗ್ಲತ್ತೈತಿ ಇದು ಆದಷ್ಟು.
ಸಿಡಿ ಪ್ರಕರಣ ಇವು ಏನಾಗೈತೆ ಅಂದ್ರೆ, ಕೆಲವೊಂದು ಕಾಂಗ್ರೆಸ್ ಸರ್ಕಾರದ ರಾಜಕಾರಣಿಗಳು ಬಹಳ ವರ್ಷಗಳಿಂದ ಸರ್ಕಾರದ ಹಣವನ್ನು ಲೂಟಿ ಹೊಡೆದು ಅವರು ಅಗರ್ಭ ಶ್ರೀಮಂತರಾಗಿಬಿಟ್ಟಾರೆ. ಇವತ್ತು ಅವ್ರಿಗೆ ಏನಾಗೈತೆ ಅಂದ್ರೆ, ಈ ಸಾಮಾನ್ಯ ಜನ ಹೊರಗೆ ಬರಬಾರ್ದು, ಅವರೊಳಗೆ ಮತ್ತು ಅವರೊಳಗೇನೆ ಈ ಶ್ರೀಮಂತದ ಗ್ರೂಪ್ನೊಳಗೂ ಕೂಡ ರಾಜಕಾರಣಿ ವಿರುದ್ಧ ಅವರಲ್ಲೇ ಕೂಡ ಇವತ್ತು ಪೈಪೋಟಿ ಏರ್ಪಟ್ಟು ಅಧಿಕಾರಕ್ಕಾಗಿ ವೈಯಕ್ತಿಕ ಜೀವನವನ್ನು ಕಾಲಿಡಾಕತ್ತಾರೆ ಇವತ್ತು. ಇದು ಭಾಳ ಕೆಟ್ಟ ಸಂಗತಿ. ಇದು ಮುಂದಿನ ದಿನಮಾನದಲ್ಲಿ ಇದು ವೈಯಕ್ತಿಕ ತಗೊಂಡಾಗ ಇದು ಕೆಟ್ಟ ಪರ ಸರ್ಕಾರ ಅನುಭವಿಸಬೇಕಾಗತ್ತೆ.
Okay sir.
ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಆರಂಭದಿಂದನೇ ಒಂದು ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರು, ಅವರ ಮಧ್ಯದ ಅಧಿಕಾರ ಹಂಚಿಕೆಯ ಜಗಳ ಒಂದು ರೀತಿ ಅಸ್ಥಿರತೆಯನ್ನ ನಿರ್ಮಾಣ ಮಾಡಿದೆ. ಇದು ರಾಜ್ಯದ ಆಡಳಿತದಲ್ಲೂ ಅಸ್ಥಿರತೆ ನಿರ್ಮಾಣ ಮಾಡಿದೆ, ಕಾಂಗ್ರೆಸ್ ಶಾಸಕರಲ್ಲೂ ಅಸ್ಥಿರತೆ ನಿರ್ಮಾಣ ಮಾಡಿದೆ. ಆ ಅಸ್ಥಿರತೆ ಬಂದು ತಲುಪಿದ್ದೆಲ್ಲಿ ಅಂದ್ರೆ ಹನಿ ಟ್ರ್ಯಾಪ್ ಅನ್ನುವಂಥ ಸಂಗತಿ ಸದನದ ಚರ್ಚೆ ಆಗುವಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿದೆ. ಯಾವ್ದಾದ್ರು ಒಬ್ಬ ಮಂತ್ರಿ ಸದನದಲ್ಲಿ ಎದ್ ನಿಂತು ಮಾತಾಡಿದ್ರೆ ಅದು ಮಂತ್ರಿಯ ನಿಲುವು ಮಾತ್ರ ಆಗಲ್ಲ, ಇಡೀ ಸರ್ಕಾರದ ನಿಲುವಾಗುತ್ತೆ. ಅದರ ಅರ್ಥ ಮಾಡಿಕೊಳ್ಳುವಂತ ಒಂದು ಸೂಕ್ಷ್ಮತೆಯನ್ನ ಕಾಂಗ್ರೆಸ್ಸಿಗರು ಇವತ್ತು ಕಳೆದುಕೊಂಡಿದ್ದಾರೆ. ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ, ಏನು ಹಿಂದೆ DK Shivakumar ಅವರು ಅವ್ರಿಗೊಬ್ರು ಗುರುಬೋಧ ಕೊಟ್ಟಿದ್ರು, ಗುರುಗಳು ಅವ್ರಿಗೊಂದು ಮಾತು ಹೇಳಿದ್ರು, ಅಧಿಕಾರವನ್ನ ಒದ್ದು ಕಿತ್ಕೊಳ್ಬೇಕಾಗತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ನೀವು ಇದೇ ರೀತಿ ಆಡಳಿತ ಮಾಡಿದ್ರೆ ಜನ ನಿಮ್ಮ ಕೈಯಿಂದ ಅಧಿಕಾರವನ್ನ ಒದ್ದು ಕಿತ್ತುಕೊಳ್ಳುವ ದಿನಗಳು ದೂರ ಇಲ್ಲ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಇವತ್ತು ಕಾಂಗ್ರೆಸ್ ಯಾವಾಗ ಯಾವಾಗ ಅಧಿಕಾರ ಕಳ್ಕೊಳ್ತೇವನಂತ ಅವ್ರಿಗೊಂದು ಭೀತಿಯ ವಾತಾವರಣ ನಿರ್ಮಾಣ ಆಗುತ್ತೆ, ಅಭದ್ರತೆಯ ವಾತಾವರಣ ನಿರ್ಮಾಣ ಆಗುತ್ತೆ. ಅಲ್ಪಸಂಖ್ಯಾತರ ಮತಗಳನ್ನ ಗಟ್ಟಿಗೊಳಿಸೋ ದೃಷ್ಟಿಯಿಂದ ಮೀಸಲಾತಿಯ ವಿಷಯಕ್ಕೆ ಕೈ ಹಾಕಿರುವಂತದ್ದು ಅಕ್ಷಮ ಅಪರಾಧ ಅಂತ ಭಾವಿಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ನಾಡಿನಲ್ಲಿ ಒಂದು ಸಮಾನತೆ ತರೋ ದೃಷ್ಟಿಯಿಂದ ಶೆಡ್ಯೂಲ್ಡ್ ಕಾಸ್ಟ್ ಅಂದ್ರೆ ಕಾಸ್ಟ್ಗಳ ಶೆಡ್ಯೂಲ್ ಮಾಡಿ ಸಂವಿಧಾನದಲ್ಲಿ ಅದನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅದನ್ನು ಹೊರತುಪಡಿಸಿರುವ ಯಾವುದೇ ಜನಾಂಗಕ್ಕೆ ನೀವು ಒಂದು ಅದು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ತೀನಿ ಅಂತ ಹೇಳ್ತಿರುವಂತದ್ದು ತುಷ್ಟೀಕರಣದ ಭಾಗ ಆಗುತ್ತೆ. ಇದನ್ನ ಬಹಳ ಪ್ರಬಲವಾಗಿ ವಿರೋಧಿಸ್ತೇವೆ. ಈ ಸರ್ಕಾರವನ್ನ ಒದ್ದೋಡಿಸೋ ದಿನಗಳು ದೂರಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಮಾಡ್ತೇನೆ. ಈ ರಾಜ್ಯದ ಜನತೆ ಜನಾಂದೋಲನಕ್ಕೆ ಇಳಿಬೇಕು ಅನ್ನುವಂಥ ಕರೆಯನ್ನು ಕೂಡ ನಾನು ಕೊಡ್ತೇನೆ.
ಸರ್ ಸರ್ ಈಗ ರಾಜ್ಯ ರಾಜಕಾರಣಿಯಲ್ಲಿ ಸಿಡಿ ಪ್ರಕರಣ ಹೆಚ್ಚಾಗಿದೆ ಸರ್. ಅದಕ್ಕೆ ಕಡಿವಾಣ ಇಲ್ಲ ಸಿಡಿ ಪ್ರಕರಣಕ್ಕೆ. ಬಟ್ ಅದರಿಂದ ಐತಲ್ಲ ಜನಸಾಮಾನ್ಯರ ಮೇಲೆ ದೊಡ್ಡ ಪರಿಣಾಮ ಬೀಳತ್ತದ, ದುಷ್ಪರಿಣಾಮ. ಬಟ್ ಇದಕ್ಕೆ ಕಡಿವಾಣ ಯಾವಾಗ ಸರ್ ರಾಜ್ಯ?
ಸರ್, ರಾಜಕಾರಣ ಸಾರ್ವಜನಿಕ ಬದುಕನ್ನುವುದು ಒಂದು ಪಾರದರ್ಶಕವಾಗಿರ್ಬೇಕಾಗಿರುವಂಥದ್ದು ಒಂದು ಹಂತದವರೆಗೂ. ನಾನು ವೈಯಕ್ತಿಕ ಬಲಹೀನತೆಗಳನ್ನು ಉಪಯೋಗಿಸಿಕೊಂಡು ರಾಜಕೀಯದ ದಾಳವಾಗಿ ತಂತ್ರದ ಭಾಗವಾಗಿ ಮಾಡ್ತಿರೋದಕ್ಕೆ ಅತ್ಯಂತ ಕಟು ಶಬ್ದಗಳಲ್ಲಿ ವಿರೋಧ ವ್ಯಕ್ತಪಡಿಸ್ತೇನೆ. ಯಾರ್ಯಾರ ಬಲಹೀನತೆಗಳನ್ನ ಈ ರೀತಿ ಸಿಡಿ ಮಾಡುವ ಮೂಲಕ ನಾವು ರಾಜಕಾರಣದಲ್ಲಿ ಅಧಿಕಾರ ಕಿತ್ಕೊಳ್ಬೇಕು ಅನ್ನುವಂಥ ಏನು ಆಡಳಿತ ಪಕ್ಷದಲ್ಲಿ ಇವತ್ತು ತಾಕಲಾಟ ನಡೀತಿದೆ, ಈ ತಾಕಲಾಟಕ್ಕೆ ನಂದೊಂದು ಧಿಕ್ಕಾರ ಇದೆ. ಇದು ಖಂಡಿತ ಒಳ್ಳೇದಲ್ಲ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
Okay sir, okay sir, thank
Bharatiya Janata ಪಕ್ಷದ ವತಿಯಿಂದ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾದಂತಹ ಗುರುಲಿಂಗಪ್ಪ ಅಂಗಡಿ ಅವರ ನೇತೃತ್ವದೊಳಗ ಈ ಭ್ರಷ್ಟ ಕಾಂಗ್ರೆಸ್ಸಿನ ವಿರುದ್ಧವಾಗಿ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಇವತ್ತ ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸೇರಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡು ಇವತ್ತ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಈ ಕಾಂಗ್ರೆಸ್ಸಿನ ನಡವಳಿಕೆಯ ವಿರುದ್ಧವಾಗಿ ಒಂದು ಮನವಿಯನ್ನು ಕೂಡ ನಾವು ಸಲ್ಲಿಸಿದ್ದೇವೆ. ತಮಗೆಲ್ಲ ಗೊತ್ತಿದೆ ಇವತ್ತ ಕಾಂಗ್ರೆಸ್ ಯಾವ ರೀತಿಯಾದಂತಹ ಒಂದು ಆಡಳಿತವನ್ನು ಮಾಡ್ತಾ ಇದೆ. ಕೇವಲ ತನ್ನ ವೋಟ್ ಬ್ಯಾಂಕಿನ ಸಲುವಾಗಿ, ಗಟ್ಟಿಗೊಳಿಸುವುದರ ಸಲುವಾಗಿ ಮತ್ತು ಈ ಒಂದು ಅಲ್ಪಸಂಖ್ಯಾತರನ್ನ ತುಷ್ಟೀಕರಣಗೊಳಿಸುವುದಕ್ಕೋಸ್ಕರ ಅವರು ಇವತ್ತ ಮೊನ್ನೆ ನಡೆದಂತಹ ವಿಧಾನಸಭೆ ಒಂದು ಅಧಿವೇಶನದೊಳಗೆ ಮುಸ್ಲಿಮರಿಗಾಗಿ 4% ರಿಸರ್ವೇಶನ್ ಅನ್ನ ಈ ಒಂದು ಗುತ್ತಿಗೆಯಲ್ಲಿ ಇದೇನೇನು ಕಾಯ್ದೆಯ ಮೂಲಕ ತರುವುದರೊಂದಿಗೆ ಇದನ್ನ ಸಂವಿಧಾನವನ್ನ ವಿರೋಧ ಮಾಡ್ದಂಗ ಅಂಬೇಡ್ಕರ್ ಅವರು ರಿಸರ್ವೇಶನ್ ಎದರಲ್ಲಿ ಇರಬೇಕು ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಆರಾಮ್.
ಒಂದು ನೌಕರಿಯಲ್ಲಿರ್ಬೋದು, ಒಂದು ಉದ್ಯೋಗದೊಳಗೆ, ಶಿಕ್ಷಣದೊಳಗೆ, ಒಂದು ಈ ಒಂದು ಮೀಸಲಾತಿ ಇರಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಅವರ ಒಂದು ಅಭಿಲಾಷೆ. ಆದ್ರೆ ಅವರ ವಿರುದ್ಧವಾಗಿ ಇವತ್ತ ತಮ್ಮ ಓಟಿನ ಸಲುವಾಗಿ ಅವರು ಅಲ್ಪಸಂಖ್ಯಾತರಿಗೆ ಈ ಒಂದು ಕಾಂಟ್ರಾಕ್ಟರ್ದೊಳಗೆ ಈ ಒಂದು ಗುತ್ತಿಗೆಯಲ್ಲೂ ಕೂಡ 4% ರಿಸರ್ವೇಶನ್ ಕೊಟ್ಟಿದ್ದು ಇದು ಸಂವಿಧಾನ ವಿರೋಧ. ಮತ್ತು ಅದರ ಜೊತೆಗೆ ಇವತ್ತು ಯಾವುದೇ ಒಂದು ಡೆವಲಪ್ಮೆಂಟ್ ವರ್ಕ್ಗಳು ನಡೀತಾ ಇಲ್ಲ. ಮತ್ತು ಈ ಒಂದು ಕಾಂಗ್ರೆಸ್ ಸರ್ಕಾರ SC STಗೆ ಮೀಸಲಾಗಿರ್ತಕ್ಕಂತಹ ಒಂದು ಹಣವನ್ನು ಅದು ಈ ಗ್ಯಾರಂಟಿಗೋಸ್ಕರವಾಗಿ ಬಳಸ್ತಾ ಇದೆ. ಹೀಗಾಗಿ SC STಯ ಒಂದು ಹಿತಾಸಕ್ತಿಯನ್ನು ಕೂಡ ಸಂಪೂರ್ಣವಾಗಿ ಈ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷಿಸಿದೆ ಅಂತ ಹೇಳಿ ನಾವು ಹೇಳ್ಬೋದು. ಮತ್ತು ಇದರ ಜೊತೆಗೆ ಈ ಒಂದು <clears throat> ವಿಧಾನಸಭೆಯ ಕಲಾಪದೊಳಗೆ ಬಹಳ ಮುಖ್ಯವಾದಂತಹ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡುವುದರ ಬದಲಾಗಿ ಈ ಒಂದು ಹನಿ ಟ್ರ್ಯಾಪ್ ವಿಷಯವನ್ನು ತೆಗೆದುಕೊಂಡು ಬಂದು ಅವರು ಏನು ಈ ಒಂದು ಅಲ್ಪಸಂಖ್ಯಾತರ ಒಂದು ಮೀಸಲಾತಿಯ ಒಂದು ಕಾನೂನನ್ನು ಜಾರಿಗೊಳಿಸುವುದಕ್ಕೋಸ್ಕರ ಹನಿ ಟ್ರ್ಯಾಪನ್ನು ಮುಂದೆ ತೆಗೆದುಕೊಂಡು ಬಂದು ಆ ಕಾನೂನು ಪಾಸ್ ಮಾಡಿಕೊಂಡ್ರು. ಹೀಗಾಗಿ ಈ ಕ್ಷುಲ್ಲಕವಾದಂತಹ ಒಂದು ಬೆಳವಣಿಗೆ ಇದು ನಿಜವಾಗಿ ಜನರ ರೋಷಿ ಹೋಗಿದ್ದಾರೆ ಮತ್ತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ. ಹೀಗಾಗಿ ಸ್ವತಃ ಕಾಂಗ್ರೆಸ್ಸಿನ ಶಾಸಕರೇ ಸಿದ್ದರಾಮಯ್ಯನವರಿಗೆ ಈ ಒಂದು ಗ್ಯಾರಂಟಿಗಳನ್ನು ನಿಲ್ಲಿಸು ಅಂತ ಹೇಳಿದ್ರು ಕೂಡ ಅವರು ಕೇಳ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ ಬೆಲೆ ಏರಿಕೆ ಎಲ್ಲಾ ಕಡೆನೂ ಒಂದು ಜನರು ಒಂದು ಆರ್ಥಿಕವಾಗಿ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಒಂದು ಬೆಲೆಗಳ ಬರ್ಡನ್ ಏನದ ಜನರ ಮೇಲೆ ಹಾಕಲಾಗ್ತಾ ಇದೆ. ಹೀಗಾಗಿ ಇದನ್ನೆಲ್ಲ ನಾವು ಇವತ್ತು ವಿರೋಧ ಮಾಡೋದ್ರ ಸಲುವಾಗಿ ವಿಶೇಷವಾಗಿ ಈ ಒಂದು ಏನೋ 4% ರಿಸರ್ವೇಶನ್ ಏನು ಅಲ್ಪಸಂಖ್ಯಾತರಿಗೆ ಗುತ್ತಿಗೆಯಲ್ಲಿ ನೀಡಿದ್ದದ ಅದನ್ನು ನಾವು ವಿರೋಧಿಸಿ ಇವತ್ತ ಈ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಇನ್ನೂ ಸರ್ಕಾರ ಕಣ್ಣು ತೆಗೆದೇ ಹೋದ್ರೆ ಇದಕ್ಕಿಂತಲೂ ಉಗ್ರವಾದಂಥ ಹೋರಾಟಗಳನ್ನ ಭಾರತೀಯ ಜನತಾ ಪಕ್ಷ ಮುಂದುವರಿಸಿಕೊಂಡು ಹೋಗ್ತದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಅಧಿವೇಶನದಲ್ಲಿ 18 ಮಂದಿ BJP ಶಾಸಕರಿಗೆ ಏನೈತಲ್ಲ ಅಮಾನತು ಮಾಡಿದ್ದಾರೆ.
ನಾನು ಸುರೇಶ್.
ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕಂತ
ಮತ್ತು ಅದೇ ರೀತಿ ಈ ಹನಿ ಟ್ರ್ಯಾಪ್ ವಿಷಯವನ್ನು ನಮ್ಮ ಕಾಂಗ್ರೆಸ್ಸಿನ ಶಾಸಕರು, ಸಾರಿ, ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರು ವಿರೋಧ ಮಾಡಿದಾಗ ಆ ಒಂದು ಎಲ್ಲ ಶಾಸಕರನ್ನ ಅವರನ್ನ ಅಮಾನತುಗೊಳಿಸಿದ್ದು ಕೂಡ ಇದು ಅಸಂವಿಧಾನ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಆ ಪ್ರಸ್ತಾವ.
ಯಾಕಂದ್ರೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರ ಒಂದು ಹಕ್ಕು. ಅಂಬೇಡ್ಕರ್ ಅವರು ಈ ಡೆಮೊಕ್ರೆಟಿಕ್ ವ್ಯವಸ್ಥೆಯೊಳಗ ಎಲ್ಲರಿಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಕೊಟ್ಟಂತಹ ಒಂದು ಹಕ್ಕು, ಆ ಹಕ್ಕನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಹೀಗಾಗಿ ಇದನ್ನು ಕೂಡ ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಹೆಸರು?
ನಾನು ಸುರೇಶ್ ಬಿರಾದಾರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ.
ವಹಿಸಿದಂತ ಜಿಲ್ಲೆಯ ಅಧ್ಯಕ್ಷರಾದಂಥ ಗುರುಲಿಂಗಪ್ಪ ಅಂಗಡಿಯವರು, ಆತ್ಮೀಯ ಸ್ನೇಹಿತರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಅರುಣಣ್ಣ ಅವರು, ಸುರೇಶ್ ಬಿರಾದರ್ ಅವರು ಹಾಗೂ ಪಕ್ಷದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೆ ಇವತ್ತು ಈ ಒಂದು ಹೋರಾಟ ಸಾಂಕೇತಿಕವಾದಂತ ಹೋರಾಟ ಐತಿ. ಕಾಂಗ್ರೆಸ್ ಸರ್ಕಾರ ಈ ತುಷ್ಟೀಕರಣ ನೀತಿ ಬಿಡದೇ ಇದ್ರೆ ರಸ್ತೆಗಿಳಿದು ಜನಾಂದೋಲನ ಮಾಡಿ ಈ ಸರ್ಕಾರವನ್ನು ಕಿತ್ತು ಒಗಿಬೇಕಾಗ್ತೈತಿ ಅನ್ನುವಂತ ಮಾತನ್ನು ಹೇಳ್ತಾ ನನಗೆ ಇಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ.
ಸರ್ಕಾರ ಇನ್ನೊಮ್ಮೆ ಬೇಕಾರೆ ಅಲ್ಲಿ ಅಲ್ಲಿ ಸಾರಿಸಿ ಬಿಡ್ರಿ. ಇನ್ನೊಮ್ಮೆ ಎಲ್ಲಾರು ಕೇಳ್ತಾರೆ ಅವ ಮಾಡತ್ತ ಮತ್ತೆ ಎಲ್ಲ ಬೈನಾರ ಏನು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಒಂದೇ ಒಂದೇ.
Okay sir, okay okay.